ಪ್ರೀತಿಯ ವಿದ್ಯಾರ್ಥಿಗಳೇ, ನಿಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಕಳೆದ ಶನಿವಾರ ಹದಿನೈದು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ನಡೆದ ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಪ್ರವೇಶ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತೈದು, ಈ ಪ್ರವೇಶ ಪರೀಕ್ಷೆಯ ಪ್ರಶ್ನೆಗಳನ್ನು ನಾವು ಬಿಡಿಸೋಣ. ಈ ಒಂದು ಪ್ರಶ್ನೆ ಪತ್ರಿಕೆಯ ಕೋಡ್ ಬಿ ಒನ್.
ಕನ್ನಡ ವಿಭಾಗ, ಪ್ರಶ್ನೆ ಸಂಖ್ಯೆ ಒಂದು. ಎತ್ತುಗಳು ಗದ್ದೆಯಲ್ಲಿ ನೇಗಿಲನ್ನು ಎಳೆಯುವವು. ಈ ವಾಕ್ಯದಲ್ಲಿನ ಕ್ರಿಯಾಪದ ಗುರುತಿಸಿ. ಉತ್ತರ ಎಳೆಯುವವು. ಎರಡು, ಮಹೇಂದ್ರ ಮಾರುಕಟ್ಟೆಗೆ ಹೋಗುತ್ತಾನೆ. ಈ ವಾಕ್ಯದಲ್ಲಿನ ವರ್ತಮಾನಕಾರಕ ಪ್ರತ್ಯಯ. ಉತ್ತರ ಉತ್ತ. ಮೂರು, ಹುಡುಗನು ಹಣ್ಣನ್ನು ತಿಂದನು. ಈ ವಾಕ್ಯವನ್ನು ವರ್ತಮಾನ ಕಾಲದ ಬಹುವಚನ ರೂಪದಲ್ಲಿ ಬರೆದಾಗ. ಉತ್ತರ ಆಪ್ಷನ್ ಎರಡು, ಹುಡುಗರು ಹಣ್ಣುಗಳನ್ನು ತಿಂದರು. ನಾಲ್ಕು, ಈ ಕೆಳಗಿನವುಗಳಲ್ಲಿ ಗುಂಪಿಗೆ ಸೇರದ ಪದ ಗುರುತಿಸಿ. ಉತ್ತರ ಆಪ್ಷನ್ ನಾಲ್ಕು, ಸ್ವಚ್ಛತೆ. ಐದು, ಕಂಠವು ಬಿಗಿದು ಬಂತು. ಈ ನುಡಿಗಟ್ಟಿನ ಅರ್ಥ. ಆಪ್ಷನ್ ನಾಲ್ಕು, ದುಃಖ ಉಮ್ಮಳಿಸಿ ಬರುವುದು. ಆರು, ಅಡ್ಡಮರದಲ್ಲಿ ಬೊಡ್ಡ ಕುಳಿತಿದ್ದಾನೆ. ನಾನು ಯಾರು? ಒಗಟು ಬಿಡಿಸಿ. ಉತ್ತರ ಆಪ್ಷನ್ ಮೂರು, ಕುಂಬಳಕಾಯಿ. ಏಳು, ಹಕ್ಕಿಯು ಹಾರಿ ಹೋಗಿ ಅಕ್ಕಿಯನ್ನು ತಿಂದಿತು. ಈ ವಾಕ್ಯದ ಸರಿಯಾದ ರೂಪ. ಉತ್ತರ ಆಪ್ಷನ್ ಎರಡು, ಹಕ್ಕಿಯು ಹಾರಿ ಹೋಗಿ ಅಕ್ಕಿಯನ್ನು ತಿಂದಿತು. ಎಂಟು, ಮಗಳು ತಂದೆಗೆ ಪತ್ರ ಬರೆದಳು. ಅಡಿಗೆರೆ ಎಳೆದ ಪದಗಳಿಗೆ ಲಿಂಗ ಬದಲಿಸಿ ಬರೆದಾಗ. ಆಪ್ಷನ್ ಮೂರು, ಮಗನು ತಾಯಿಗೆ ಪತ್ರ ಬರೆದನು. ಒಂಬತ್ತು, ಪ್ರಕೃತಿ ಪದವನ್ನು ಬಿಡಿಸಿ ಬರೆದಾಗ ಸರಿಯಾದ ರೂಪ. ಆಪ್ಷನ್ ಎರಡು, ಪ್ ಪ್ಲಸ್ ರ್ ಪ್ಲಸ್ ಅ, ಕ್ ಪ್ಲಸ್ ರು, ತತ್ ಪ್ಲಸ್ ಇ. ಹತ್ತು, ಚೇತನ, ಹಸಿರು, ಮಾಡಲಿ, ಕರಿದು ಈ ಪದಗಳನ್ನು ಅಕಾರಾದಿಯಾಗಿ ಬರೆದಾಗ ಬರುವ ಸರಿಯಾದ ಕ್ರಮ. ಆಪ್ಷನ್ ಒಂದು, ಕರಿದು, ಚೇತನ, ಮಾಡಲಿ, ಹಸಿರು. ಹನ್ನೊಂದು, ಈ ಕೆಳಗಿನ ಪದಗಳಲ್ಲಿ ವಿಸರ್ಗ ಒಳಗೊಂಡಿರುವ ಪದ. ಸಿಂಹ, ಕಂದ, ಪುನಃ, ಸಂಪಿಗೆ. ಉತ್ತರ ಆಪ್ಷನ್ ಮೂರು, ಪುನಃ. ಹನ್ನೆರಡು, ಈ ಕೆಳಗಿನ ಪದಗಳಲ್ಲಿ ವಿಜಾತಿ ಒತ್ತಕ್ಷರ ಹೊಂದಿರುವ ಪದ. ಉತ್ತರ ಆಪ್ಷನ್ ನಾಲ್ಕು, ಆಜ್ಞೆ. ಹದಿಮೂರು, ಗುರುತಿಗಾಗಿ ಹಾಗೂ ವ್ಯವಹಾರದ ಉಪಯೋಗಕ್ಕೆ ಇಟ್ಟುಕೊಂಡ ಹೆಸರುಗಳು ನಾಮಪದದ ಈ ವಿಧವಾಗಿದೆ. ಉತ್ತರ ಆಪ್ಷನ್ ಎರಡು, ಅಂಕಿತ ನಾಮ. ಹದಿನಾಲ್ಕು, ಕಾಂಚನ ಸುಂದರ ಹುಡುಗಿ. ಈ ವಾಕ್ಯದಲ್ಲಿ ಅಡಿಗೆರೆ ಎಳೆದ ಪದದ ವ್ಯಾಕರಣಾಂಶ. ಉತ್ತರ ಆಪ್ಷನ್ ಮೂರು, ಗುಣವಿಶೇಷಣ.
ಹದಿನೈದು, ಬೆಟ್ಟದಾವರೆ ಈ ಸಂಧಿ ಪದವನ್ನು ಬಿಡಿಸಿ ಬರೆದ ಸರಿಯಾದ ರೂಪ. ಉತ್ತರ ಆಪ್ಷನ್ ಎರಡು ಬೆಟ್ಟ ಪ್ಲಸ್ ತಾವರೆ. ಹದಿನಾರು, ಆದೇಶ ಸಂಧಿಯಲ್ಲಿ ಸಾಮಾನ್ಯವಾಗಿ ಕ, ತ, ಪ ಗಳಿಗೆ ಆದೇಶವಾಗಿ ಬರುವ ಅಕ್ಷರಗಳು. ಉತ್ತರ ಆಪ್ಷನ್ ಮೂರು ಗ, ದ, ಬ. ಕ, ತ, ಪಗಳಿಗೆ ಗ, ದ, ಬಗಳು ಆದೇಶವಾಗಿ ಬರುತ್ತವೆ. ಹದಿನೇಳು, ಬಿ ವಿ ಕಾರಂತರವರು ರವೀಂದ್ರನಾಥ ಟ್ಯಾಗೋರ್ ರವರ ಈ ಭಾಷೆಯ ನಾಟಕವನ್ನು ಪಂಜರಶಾಲೆ ಎಂಬ ಎಂದು ಕನ್ನಡ ಕನ್ನಡಕ್ಕೆ ಅನುವಾದಿಸಿದ್ದಾರೆ. ಬಂಗಾಳಿ. ಹದಿನೆಂಟು, ನಿಮ್ಮ ಊರಿನ ರಸ್ತೆ ದುರಸ್ತಿ ಮಾಡಲು ಗ್ರಾಮ ಪಂಚಾಯಿತಿಗೆ ಬರೆಯುವ ಪತ್ರವು ಈ ವಿಧದ ಪತ್ರವಾಗಿದೆ. ಉತ್ತರ ಆಪ್ಷನ್ ಎರಡು ಮನವಿ ಪತ್ರ. ಹತ್ತೊಂಬತ್ತು, ದಂಡ ಈ ಪದದ ನಾನಾರ್ಥದ ಸರಿಯಾದ ಜೋಡಿ ಗುರುತಿಸಿ. ಉತ್ತರ ಆಪ್ಷನ್ ಒಂದು ಶಿಕ್ಷೆ, ಕೋಲು. ಇಪ್ಪತ್ತು, ಅಂಬಿಕಾತನಯ ದತ್ತ ಎಂಬುದು ಈ ಕವಿಯ ಕಾವ್ಯನಾಮ. ಉತ್ತರ ಆಪ್ಷನ್ ಮೂರು ದ ರ ಬೇಂದ್ರೆ. ಇಂಗ್ಲಿಷ್ ವಿಭಾಗ. ಇಪ್ಪತ್ತೊಂಬತ್ತು, Identify the plural form of the given word dress. ಉತ್ತರ ಆಪ್ಷನ್ ನಾಲ್ಕು ಡ್ರೆಸ್ಸಸ್. ಮೂವತ್ತು, The opposite of the word gain. ಉತ್ತರ ಮೂರು ಲಾಸ್. ಮೂವತ್ತೊಂದು, Choose the correct answer for the given word as in dictionary order, means alphabetic order. Pleasant, please, pleasure, place. ಉತ್ತರ ಆಪ್ಷನ್ ನಾಲ್ಕು ಪ್ಲೇಸ್, ಪ್ಲೆಸೆಂಟ್, ಪ್ಲೀಸ್, ಪ್ಲೆಸರ್. ಮೂವತ್ತೆರಡು, Solve the riddle. I am in the vegetable group. I grow under the ground. I can be eaten raw or cooked. I help keep eyes healthy. I am orange in colour. Who am I? Uttara option ಮೂರು ಕ್ಯಾರೋಟ್. ಮೂವತ್ತ್ಮೂರು, Find the hidden word in children. Uttara option ಮೂರು ಚೈಲ್ಡ್. ಮೂವತ್ತ್ನಾಲ್ಕು, It is a dash day. Uttara option ಮೂರು ಸನ್ನಿ. ಮೂವತ್ತೈದು, The first recipient of National Bravery Award in India is option ಒಂದು ಉತ್ತರ ಹರೀಶ್ ಚಂದ್ರ ಮೆಹ್ರಾ. ಮೂವತ್ತಾರು, Complete the sentence. Their nests look dash and big. Uttara option ಎರಡು ರೌಂಡ್. ಮೂವತ್ತೇಳು, If you believe in dash, anything is possible. Uttara option ನಾಲ್ಕು yourself. Thirty eight, Observe the clock and tell the time. Uttara option ಒಂದು ಹಾಫ್ ಪಾಸ್ಟ್ ಫೈವ್. ಮೂವತ್ತೊಂಬತ್ತು, Fill in the blank. God turns a shepherd boy into dash emperor. Uttara option ಎರಡು ಆನ್ ಎಂಪರರ್. ನಲವತ್ತು, I park my car near the gate. Identify the action word. Uttara option ಒಂದು ಪಾರ್ಕ್.
ಗಣಿತ ವಿಭಾಗ ಪ್ರಶ್ನೆ ಸಂಖ್ಯೆ ನಲವತ್ತೊಂದು. ರು ನಾಲ್ಕು ಸಾವಿರದ ನಾಲ್ನೂರ ಇಪ್ಪತ್ತೈದು ಹಣವನ್ನು ಅಮರ್, ಅಕ್ಬರ್ ಮತ್ತು ಆಂತೋನಿಯವರಿಗೆ ಸಮನಾಗಿ ಹಂಚಲಾಯಿತು. ಹಾಗಾದರೆ ಪ್ರತಿಯೊಬ್ಬರಿಗೂ ದೊರಕಿದ ಹಣದ ಪಾಲೆಷ್ಟು? ಉತ್ತರ ರು ಸಾವಿರದ ನಾಲ್ನೂರ ಎಪ್ಪತ್ತೈದು. ನಲವತ್ತೆರಡು. ಹದಿನೆಂಟು ಕಿಗ್ರಾಂ, ಎಪ್ಪತ್ತೈದು ಗ್ರಾಂ ಮತ್ತು ಇಪ್ಪತ್ತೈದು ಗ್ರಾಂಗಳ ಮೊತ್ತವು? ಉತ್ತರ ಆಪ್ಷನ್ ಒಂದು ಹದಿನೆಂಟು ಪಾಯಿಂಟ್ ಏಳು ಏಳು ಐದು ಕಿಲೋಗ್ರಾಂ. ನಲವತ್ತ್ಮೂರು. ಕೋನವನ್ನು ಅಳೆಯಲು ಬಳಸುವ ಉಪಕರಣ ಯಾವುದು? ಉತ್ತರ ಆಪ್ಷನ್ ನಾಲ್ಕು ಕೋನಮಾಪಕ. ನಲವತ್ನಾಲ್ಕು. ಒಂದು ವಿಮಾನವು ಆಗಮಿಸುವ ವೇಳೆಯು ಹದಿನೈದು ಮೂವತ್ತು ಗಂಟೆ. ಈ ವೇಳೆಯನ್ನು ಹನ್ನೆರಡು ಗಂಟೆ ಗಡಿಯಾರಕ್ಕೆ ಪರಿವರ್ತಿಸಿ. ಉತ್ತರ ಮಧ್ಯ ಆಪ್ಷನ್ ಎ ಮಧ್ಯಾಹ್ನ ಮೂರು ಮೂವತ್ತು ಗಂಟೆ. ನಲವತ್ತೈದು. ಈ ಕೆಳಗಿನ ಚಿತ್ರದಲ್ಲಿರುವ ವಿಶಾಲ ಕೋನಗಳ ಸಂಖ್ಯೆ ಎಷ್ಟು? ಉತ್ತರ ಆಪ್ಷನ್ ಎರಡು ನಾಲ್ಕು. ನೋಡಿ, ಒಂದು ಎರಡು ಮೂರು ನಾಲ್ಕು. ನಲವತ್ತಾರು. ಶಾಲಿನಿಯು ಏಳು ನಲವತ್ತೈದು ಎ ಎಂಗೆ ಮನೆಯನ್ನು ಬಿಟ್ಟು ಒಂಬತ್ತು ಹದಿನೈದು ಎ ಎಂಗೆ ಶಾಲೆಯನ್ನು ತಲುಪುತ್ತಾಳೆ. ಹಾಗಾದರೆ ಅವಳು ಶಾಲೆ ತಲುಪಿದ ತಲುಪಲು ತೆಗೆದುಕೊಂಡ ಸಮಯವೆಷ್ಟು? ಉತ್ತರ ಆಪ್ಷನ್ ನಾಲ್ಕು ಒಂದು ಗಂಟೆ ಮೂವತ್ತು ನಿಮಿಷಗಳು. ನಲವತ್ತೇಳು. ಈ ಸರಣಿಯನ್ನು ಪೂರ್ಣಗೊಳಿಸಿ. ಒಂದು ನಾಲ್ಕು ಒಂಬತ್ತು ಹದಿನಾರು ಇಪ್ಪತ್ತೈದು ಡ್ಯಾಶ್. ಉತ್ತರ ಆಪ್ಷನ್ ಎರಡು ಮೂವತ್ತಾರು. ನಲವತ್ತೆಂಟು. ಆಯತಾಕಾರದ ತೋಟದ ಉದ್ದವು ಅರವತ್ತು ಮೀಟರ್ ಮತ್ತು ಅಗಲ ನಲವತ್ತು ಮೀಟರ್ ಆದರೆ ತೋಟದ ಸುತ್ತಳತೆ ಎಷ್ಟು? ಉತ್ತರ ಆಪ್ಷನ್ ಮೂರು ಇನ್ನೂರು ಮೀಟರ್. ನಲವತ್ತೊಂಬತ್ತು. ಪುನರ್ವಿಯು ವಾರ್ಷಿಕ ಪರೀಕ್ಷೆಯಲ್ಲಿ ವಿವಿಧ ವಿಷಯಗಳಲ್ಲಿ ಪಡೆದ ಅಂಕಗಳು ಕೆಳಗಿನಂತಿವೆ. ಪುನರ್ವಿಯು ಯಾವ ವಿಷಯದಲ್ಲಿ ಅತಿ ಹೆಚ್ಚು ಅಂಕ ಪಡೆದಿದ್ದಾಳೆ? ಉತ್ತರ ಆಪ್ಷನ್ ನಾಲ್ಕು ಗಣಿತ. ಐವತ್ತು. ಬಿಡಿಸಿ. ಮೂವತ್ತೆರಡು ಸಾವಿರದ ಮುನ್ನೂರ ಐವತ್ತೇಳು ಪ್ಲಸ್ ಇಪ್ಪತ್ತೆಂಟು ಸಾವಿರದ ನಾನ್ನೂರ ಅರವತ್ತೇಳು ಮೈನಸ್ ನಲವತ್ತೇಳು ಸಾವಿರದ ಆರುನೂರ ನಲವತ್ತೆರಡು ಈಕ್ವಲ್ಸ್. ಉತ್ತರ ಆಪ್ಷನ್ ಮೂರು ಹದಿಮೂರು ಸಾವಿರದ ನೂರ ಎಂಬತ್ತೆರಡು. ಐವತ್ತೊಂದು. ಈ ಕೆಳಗಿನ ಸಂಖ್ಯೆಯ ಗುಣಲಬ್ಧವು ನೂರ ಎಂಬತ್ತು ಇಂಟು ಸೊನ್ನೆ ಇಂಟು ಒಂದು ಇಂಟು ಏಳು. ಉತ್ತರ ಆಪ್ಷನ್ ಎರಡು ಸೊನ್ನೆ. ಸೊನ್ನೆಯಿಂದ ಯಾವುದೇ ಸಂಖ್ಯೆಯನ್ನು ಗುಣಿಸಿದಾಗ ಉತ್ತರ ಸೊನ್ನೆನೇ ಬರುತ್ತೆ. ಐವತ್ತೆರಡು. ನಾಲ್ಕು ಎಂಟು ಸೊನ್ನೆ ಎರಡು ಐದು ಈ ಅಂಕಿಗಳನ್ನು ಪುನಃ ಉಪಯೋಗಿಸದೆ ಬರೆಯಬಹುದಾದ ಐದು ಅಂಕಿಯ ಅತಿ ಸಣ್ಣ ಸಂಖ್ಯೆ ಯಾವುದು? ಉತ್ತರ ಆಪ್ಷನ್ ಮೂರು ಇಪ್ಪತ್ತು ಸಾವಿರದ ನಾಲ್ನೂರ ಐವತ್ತೆಂಟು. ಐವತ್ಮೂರು. ಒಂದು ಸಂಖ್ಯೆಯನ್ನು ಹನ್ನೆರಡರಿಂದ ಭಾಗಿಸಿದಾಗ ಭಾಗಲಬ್ಧವು ಹದಿನೈದು, ಶೇಷ ಐದು ಬರುತ್ತದೆ. ಹಾಗಾದರೆ ಇದರ ಭಾಜ್ಯ ಡ್ಯಾಶ್ ಆಗಿರುತ್ತದೆ. ಉತ್ತರ ನೂರ ಎಂಬತ್ತೈದು. ನೂರ ಎಂಬತ್ತೈದು ಆಗಿರುತ್ತದೆ.
ಐವತ್ನಾಲ್ಕು, ಒಂದು ಹಳ್ಳಿಯ ಜನಸಂಖ್ಯೆಯು ಮೂರು ಸಾವಿರದ ಮುನ್ನೂರ ಎಂಬತ್ತೊಂಬತ್ತು, ಇನ್ನೊಂದು ಹಳ್ಳಿಯ ಜನಸಂಖ್ಯೆಯು ನಾಲ್ಕು ಸಾವಿರದ ಎಂಟುನೂರ ತೊಂಬತ್ಮೂರು. ಎರಡು ಹಳ್ಳಿಗಳ ಒಟ್ಟು ಜನಸಂಖ್ಯೆಯನ್ನು ಕಂಡುಹಿಡಿಯಿರಿ. ಉತ್ತರ ಆಪ್ಷನ್ ಎರಡು ಎಂಟು ಸಾವಿರದ ಇನ್ನೂರ ಎಂಬತ್ತೆರಡು. ಐವತ್ತೈದು, ಎರಡು ಸಾವಿರದ ನಾಲ್ನೂರ ಅರವತ್ತೆರಡು ಮತ್ತು ಮೂರು ಸಾವಿರದ ನಾಲ್ನೂರ ಎಂಬತ್ತೇಳರ ಮೊತ್ತವನ್ನು ಹತ್ತರ ಸ್ಥಾನದ ಸಮೀಪಕ್ಕೆ ಅಂದಾಜಿಸಿರಿ. ಉತ್ತರ ಐದು ಸಾವಿರದ ಒಂಬೈನೂರ ಐವತ್ತು. ಐವತ್ತಾರು, ಐವತ್ತೇಳು ಸಾವಿರದ ಮುನ್ನೂರ ತೊಂಬತ್ನಾಲ್ಕು ಮತ್ತು ಇಪ್ಪತ್ತಾರು ಸಾವಿರದ ಏಳ್ನೂರ ಅರವತ್ತೈದರ ವ್ಯತ್ಯಾಸ. ಉತ್ತರ ಆಪ್ಷನ್ ಎರಡು ಮೂವತ್ತು ಸಾವಿರದ ಆರುನೂರ ಇಪ್ಪತ್ತೊಂಬತ್ತು. ಐವತ್ತೇಳು, ಬಣ್ಣ ಹಚ್ಚಿರುವ ಭಾಗದ ಭಿನ್ನರಾಶಿಯ ರೂಪ. ಉತ್ತರ ಆಪ್ಷನ್ ಎರಡು ಹತ್ತನೇ ಏಳು. ಐವತ್ತೆಂಟು, ನಲವತ್ತೇಳು ಸಾವಿರದ ಮುನ್ನೂರ ನಲವತ್ತಾರಕ್ಕೆ ಎಷ್ಟನ್ನು ಸೇರಿಸಿದರೆ ಎಂಬತ್ನಾಲ್ಕು ಸಾವಿರದ ಆರುನೂರ ಇಪ್ಪತ್ತೈದು ಆಗುತ್ತದೆ? ಉತ್ತರ ಆಪ್ಷನ್ ನಾಲ್ಕು ಮೂವತ್ತೇಳು ಸಾವಿರದ ಇನ್ನೂರ ಎಪ್ಪತ್ತೊಂಬತ್ತು. ಐವತ್ತೊಂಬತ್ತು, ಎಂಬ ರು ಎಂಬತ್ತೆರಡನ್ನು ಪೈಸೆಗಳಲ್ಲಿ ಸೂಚಿಸಿ. ಉತ್ತರ ಆಪ್ಷನ್ ಎರಡು ಎಂಟು ಸಾವಿರದ ಇನ್ನೂರು ಪೈಸೆ. ಅರವತ್ತು, ನಲವತ್ತೆಂಟು ಇಂಟು ಬಾಕ್ಸ್ ಈಕ್ವಲ್ಸ್ ನಲವತ್ತೆಂಟು. ಉತ್ತರ ಆಪ್ಷನ್ ತ್ರೀ ಒಂದು. ವಿಜ್ಞಾನ ವಿಭಾಗ ಪ್ರಶ್ನೆ ಸಂಖ್ಯೆ ಅರವತ್ತೊಂದು, ಆರೋಗ್ಯವಂತ ಮನುಷ್ಯನ ನಿಮಿಷಕ್ಕೆ ಎಷ್ಟು ಬಾರಿ ಉಸಿರಾಡುತ್ತಾನೆ? ಉತ್ತರ ಆಪ್ಷನ್ ಎರಡು ಎಪ್ಪತ್ತೆರಡು. ಅರವತ್ತೆರಡು, ಘನ ಇಂಧನಕ್ಕೆ ಉದಾಹರಣೆ ಡ್ಯಾಶ್. ಉತ್ತರ ಆಪ್ಷನ್ ನಾಲ್ಕು ಕಲ್ಲಿದ್ದಲು. ಕೆಳಗಿನ ಈ ಕೆಳಗಿನವುಗಳಲ್ಲಿ ಮಿಶ್ರಾಹಾರಿ ಪ್ರಾಣಿ. ಉತ್ತರ ಆಪ್ಷನ್ ಮೂರು ಮನುಷ್ಯ. ಅರವತ್ನಾಲ್ಕು, ಈ ಕೆಳಗಿನವುಗಳಲ್ಲಿ ಯಾವುದು ಜಲಮಾಲಿನ್ಯಕ್ಕೆ ಕಾರಣವಲ್ಲ? ನೋಡಿ ಇಲ್ಲಿ ಕಾರಣವಲ್ಲ ಅಂತ ಕೇಳಿದರೆ ಹಾಗಾಗಿ ಉತ್ತರ ಆಪ್ಷನ್ ಮೂರು ವಿಷ ಅನಿಲಗಳನ್ನು ಗಾಳಿಗೆ ಸೇರಿಸುವುದು. ಅರವತ್ತೈದು, ಭೂಮಿಯ ಮೇಲ್ಭಾಗದ ಶೇಕಡ ಡ್ಯಾಶ್ ಭಾಗ ನೀರಿನಿಂದ ಆವರಿಸಿದೆ. ಉತ್ತರ ಆಪ್ಷನ್ ಒಂದು ಎಪ್ಪತ್ತೊಂದು. ಅರವತ್ತಾರು, ಎಲ್ ಪಿ ಜಿ ಇದರ ವಿಸ್ತೃತ ರೂಪ liquefied petroleum gas. Liquefied petroleum gas. ಅರವತ್ತೇಳು, ಈ ಒಗಟನ್ನು ಬಿಡಿಸಿರಿ. ಕತ್ತಲು ಕಳೆಯುವೆ ಬೆಳಕನ್ನು ನೀಡುವೆ, ಸಾರಿ ಕತ್ತಲು ಕಳೆಯುವೆ ಬೆಳಕನ್ನು ನೀಡುವೆ, ಶಕ್ತಿಯ ಮೂಲವು ನಾನಾಗಿರುವೆ, ನಾನು ಯಾರು? ಉತ್ತರ ಆಪ್ಷನ್ ನಾಲ್ಕು ಸೂರ್ಯ. ಅರವತ್ತೆಂಟು, ಸಾಂದ್ರತೆ, ಸಾಂದ್ರತೆ ಅಂದರೆ ಡೆನ್ಸಿಟಿ. ಇಲ್ಲಿ ಸಾಂದ್ರತೆಯ ಅಂತಾರಾಷ್ಟ್ರೀಯ ಮಾನ ಆಪ್ಷನ್ ಒಂದು K G per metre cube. ಅರವತ್ತೊಂಬತ್ತು, ಸಿದ್ಧಪಡಿಸಿದ ಆಹಾರ ಪೊಟ್ಟಣ ಕೊಳ್ಳುವಾಗ ಈ ಕೆಳಗಿನ ಯಾವ ಪ್ರಮುಖ ಅಂಶವನ್ನು ಗಮನಿಸಬೇಕು? ಉತ್ತರ ತಯಾರಾದ ಮತ್ತು ಅವಧಿ ಮುಗಿಯುವ ದಿನಾಂಕ. ಎಪ್ಪತ್ತು, ಸೊಳ್ಳೆಗಳಿಂದ ಬರುವ ರೋಗ ಡ್ಯಾಶ್. ಉತ್ತರ ಆಪ್ಷನ್ ಮೂರು ಮಲೇರಿಯಾ. ಎಪ್ಪತ್ತೊಂದು, ಈ ಕೆಳಗಿನ ಯಾವುದರ ಘಟಕಗಳನ್ನು ಸರಳ ವಿಧಾನಗಳಿಂದ ಬೇರ್ಪಡಿಸಬಹುದು? ಉತ್ತರ ಆಪ್ಷನ್ ಎರಡು ಮಿಶ್ರಣ.
ಎಪ್ಪತ್ತೆರಡು, ಕೃತಕ ಧಾತುವಿಗೆ ಉದಾಹರಣೆ ಡ್ಯಾಶ್. ಆಪ್ಷನ್ ಎರಡು ಪ್ಲುಟೋನಿಯಂ. ಎಪ್ಪತ್ಮೂರು, ಹ್ಯಾಲಿ ಧೂಮಕೇತು ಡ್ಯಾಶ್ ವರ್ಷಗಳಿಗೊಮ್ಮೆ ಕಾಣಿಸಿಕೊಳ್ಳುತ್ತದೆ. ಉತ್ತರ ಆಪ್ಷನ್ ಎರಡು ಎಪ್ಪತ್ತಾರು. ಎಪ್ಪತ್ನಾಲ್ಕು, ನಮ್ಮ ದೇಹದ ಬೆಳವಣಿಗೆಗೆ ಉಪಯುಕ್ತವಾದ ಪೋಷಕಾಂಶ ಡ್ಯಾಶ್. ಉತ್ತರ ಆಪ್ಷನ್ ಎರಡು ಪ್ರೋಟೀನ್. ಎಪ್ಪತ್ತೈದು, ಇದು ಒಂದು ಸಿರಿಧಾನ್ಯಕ್ಕೆ ಉದಾಹರಣೆ. ಆಪ್ಷನ್ ಮೂರು ನವಣೆ. ಎಪ್ಪತ್ತಾರು, ಉಪ್ಪಿನಕಾಯಿ ಬಹಳ ದಿನ ಕೆಡದಂತೆ ಇಡಲು ಡ್ಯಾಶ್ ಅನ್ನು ಹಾಕಿರುತ್ತಾರೆ. ಉತ್ತರ ಆಪ್ಷನ್ ಒಂದು ಉಪ್ಪು. ಎಪ್ಪತ್ತೇಳು, ಕೆಳಗಿನವುಗಳಲ್ಲಿ ಇಟ್ಟಿಗೆಯ ಲಕ್ಷಣ ಯಾವುದು? ಆಪ್ಷನ್ ನಾಲ್ಕು ಕಣಗಳು ನಿರ್ದಿಷ್ಟವಾಗಿ ಮತ್ತು ಒತ್ತೊತ್ತಾಗಿ ಜೋಡಣೆಯಾಗಿರುತ್ತವೆ. ಎಪ್ಪತ್ತೆಂಟು, ಅಣೆಕಟ್ಟಿನಲ್ಲಿ ಸಂಗ್ರಹವಾದ ನೀರು ಡ್ಯಾಶ್ ಶಕ್ತಿಯನ್ನು ಹೊಂದಿ ಹೊಂದಿದೆ. ಉತ್ತರ ಆಪ್ಷನ್ ನಾಲ್ಕು ಪ್ರಚನ ಶಕ್ತಿ. ಎಪ್ಪತ್ತೊಂಬತ್ತು, ಭೂಮಿಯ ಮೇಲಿರುವ ಎಲ್ಲ ಶಕ್ತಿಗಳ ಮೂಲ ಆಕಾರ ಡ್ಯಾಶ್. ಉತ್ತರ ಆಪ್ಷನ್ ಎರಡು ಸೂರ್ಯ. ಎಂಬತ್ತು, ಪ್ರಾಣಿಗಳಲ್ಲಿ ಅತ್ಯಂತ ದೊಡ್ಡ ಪ್ರಾಣಿ ಯಾವುದು? ಉತ್ತರ ಆಪ್ಷನ್ ಮೂರು ನೀಲಿ ತಿಮಿಂಗಿಲ. ಸಮಾಜ ವಿಜ್ಞಾನ ವಿಭಾಗ. ಎಂಬತ್ತೊಂದು, ಅರಾವಳಿ ಸರಣಿಯ ಅತಿ ಎತ್ತರದ ಶಿಖರ ಡ್ಯಾಶ್. ಆಪ್ಷನ್ ಎರಡು ಗುರುಶಿಖರ. ಎಂಬತ್ತೆರಡು, ಭಾರತದ ಉತ್ತರದ ತುತ್ತ ತುದಿಯನ್ನು ಡ್ಯಾಶ್ ಎಂದು ಕರೆಯುವರು. ಉತ್ತರ ಆಪ್ಷನ್ ಎರಡು ಇಂದಿರಾ ಕೋಲ್. ಎಂಬತ್ಮೂರು, ಭಾರತವು ಏಷ್ಯಾ ಖಂಡದ ಯಾವ ಭಾಗದಲ್ಲಿದೆ? ಉತ್ತರ ಆಪ್ಷನ್ ನಾಲ್ಕು ದಕ್ಷಿಣ. ಎಂಬತ್ನಾಲ್ಕು, ಕರ್ನಾಟಕ ರಾಜ್ಯದ ಈಗಿನ ಮುಖ್ಯಮಂತ್ರಿಗಳು ಡ್ಯಾಶ್. ಉತ್ತರ ಆಪ್ಷನ್ ಮೂರು ಶ್ರೀ ಸಿದ್ದರಾಮಯ್ಯ. ಎಂಬತ್ತೈದು, ಬ್ಯಾಂಕ್ಗಳಿಂದ ಹಣಕಾಸು ಸೌಲಭ್ಯವನ್ನು ಪಡೆದು ಆಧುನಿಕ ಕೃಷಿ ಯಂತ್ರಗಳನ್ನು ಖರೀದಿಸಿ ಬೆಳೆದ ಬೆಳೆಗಳನ್ನು ಉಗ್ರಾಣಗಳಿಗೆ ಸಂಗ್ರಹಿಸಿ ಉತ್ತಮ ಬೆಲೆ ಇದ್ದಾಗ ಮಾರಾಟ ಮಾಡುವವರು ಡ್ಯಾಶ್. ಉತ್ತರ ದೊಡ್ಡ ಕೃಷಿಕರು. ಎಂಬತ್ತಾರು, ಜೋಳ, ಕಡಲೆ, ದ್ರಾಕ್ಷಿ, ಕಬ್ಬು, ಸಜ್ಜೆ ಮತ್ತು ಗೋಧಿ ಈ ಬೆಳೆಗಳು ಈ ಕೆಳಗಿನ ಯಾವ ಜಿಲ್ಲೆಯ ಪ್ರಮುಖ ಬೆಳೆಗಳಾಗಿವೆ? ಉತ್ತರ ಆಪ್ಷನ್ ಎರಡು ವಿಜಯಪುರ. ಎಂಬತ್ತೇಳು, ರಹೀಮನು ಒಂದೇ ಕೃಷಿ ಜಮೀನಿನಲ್ಲಿ ವರ್ಷವೊಂದಕ್ಕೆ ಎರಡರಿಂದ ಮೂರು ಬೆಳೆಗಳನ್ನು ಬೆಳೆಯುತ್ತಾನೆ. ಇದು ಕೃಷಿಯ ಯಾವ ವಿಧಾನವಾಗಿದೆ? ಉತ್ತರ ಆಪ್ಷನ್ ಎರಡು ಸಾಂದ್ರ ಬೇಸಾಯ. ಎಂಬತ್ತೆಂಟು, ಈ ಕೆಳಗಿನ ಚಿತ್ರದಲ್ಲಿರುವ ಪ್ರಸಿದ್ಧ ಸಂಗೀತಗಾರರನ್ನು ಗುರುತಿಸಿರಿ. ಉತ್ತರ ಆಪ್ಷನ್ ನಾಲ್ಕು ಪಂಡಿತ್ ಭೀಮಸೇನ್ ಜೋಶಿ. ಎಂಬತ್ತೊಂಬತ್ತು, ಆಟ, ಯೋಗ, ದೈಹಿಕ ವ್ಯಾಯಾಮಗಳಿಗೆ ಸಂಬಂಧಿಸಿದಂತೆ ಕೆಳಕಂಡ ಯಾವ ಹೇಳಿಕೆ ಸರಿಯಾಗಿರುವುದಿಲ್ಲ? ಉತ್ತರ ಆಪ್ಷನ್ ಮೂರು ದೇಹ ಬಲಗೊಳ್ಳುವುದಿಲ್ಲ. ತೊಂಬತ್ತು, ಭಾರತದ ಪೂರ್ವ ಕರಾವಳಿಯಲ್ಲಿರದ ಒಂದು ಬಂದರನ್ನು ಗುರುತಿಸಿರಿ. ಉತ್ತರ ಆಪ್ಷನ್ ನಾಲ್ಕು ಕಾಂಡ್ಲಾ.
ತೊಂಬತ್ತೊಂದು, ಹಿಮಾಲಯ ಪರ್ವತದ ತಗ್ಗು ಭಾಗಗಳಲ್ಲಿರುವ ಸಮತಟ್ಟಾದ, ನೀಳವಾದ ಹಾಗೂ ವಿಶಾಲವಾದ ಭಾಗಗಳಿಗೆ ಹೀಗೆನ್ನುತ್ತಾರೆ. ಉತ್ತರ ಆಪ್ಷನ್ ಎರಡು ಡೂನ್. ತೊಂಬತ್ತೆರಡು, ಭಾರತದಲ್ಲಿ ಅತಿ ಹೆಚ್ಚು ಮಳೆ ಬೀಳುವ ಸ್ಥಳ ಡ್ಯಾಶ್. ಉತ್ತರ ಆಪ್ಷನ್ ಒಂದು ಮೌಸಿನ್ರಾಮ್. ತೊಂಬತ್ಮೂರು, ಈ ಕೆಳಗಿನ ಯಾವ ರಾಜ್ಯಗಳ ಗುಂಪು ಕರ್ನಾಟಕದ ನೆರೆಹೊರೆಯ ರಾಜ್ಯಗಳಾಗಿವೆ? ಉತ್ತರ ಆಪ್ಷನ್ ಎರಡು ಮಹಾರಾಷ್ಟ್ರ, ಗೋವಾ, ತಮಿಳುನಾಡು, ಆಂಧ್ರಪ್ರದೇಶ್, ತೆಲಂಗಾಣ. ತೊಂಬತ್ನಾಲ್ಕು, ನೃತ್ಯದ ಪ್ರಕಾರವಾದ ಭರತನಾಟ್ಯವು ಯಾವ ರಾಜ್ಯದ ಪ್ರಮುಖ ನೃತ್ಯ ಕಲೆಯಾಗಿದೆ? ಉತ್ತರ ಆಪ್ಷನ್ ಮೂರು ತಮಿಳುನಾಡು. ತೊಂಬತ್ತೈದು, ವಂಶವೃಕ್ಷ ರಚನೆಯಲ್ಲಿ ಈ ಚಿಹ್ನೆಯು ಈ ಸಂಬಂಧವನ್ನು ಸೂಚಿಸುತ್ತದೆ. ಉತ್ತರ ಆಪ್ಷನ್ ಮೂರು ತಾಯಿ ಮತ್ತು ಮಗ. ತೊಂಬತ್ತಾರು, ಈ ಕೆಳಗಿನ ಚಿತ್ರದಲ್ಲಿ ಕೊಟ್ಟಿರುವ ನೃತ್ಯ ಪ್ರಕಾರವನ್ನು ಗುರುತಿಸಿ. ಉತ್ತರ ಆಪ್ಷನ್ ಮೂರು ಯಕ್ಷಗಾನ. ಕರ್ನಾಟಕದಲ್ಲಿ ಜೀವ ವೈವಿಧ್ಯತೆಯಿಂದ ಕೂಡಿದ ಪಶ್ಚಿಮ ಘಟ್ಟದ ಅರಣ್ಯಗಳ ನಾಶವನ್ನು ತಡೆಗಟ್ಟಲು ಪಾಂಡುರಂಗ ಹೆಗಡೆಯವರು ಪ್ರಾರಂಭಿಸಿದ ಚಳುವಳಿ ಯಾವುದು? ಅಪ್ಪಿಕೋ ಚಳುವಳಿ. ತೊಂಬತ್ತೆಂಟು, ಈ ಕೆಳಗಿನ ಚಿತ್ರದಲ್ಲಿರುವ ಗ್ರಾಮೀಣ ಸಾಹಸ ಕ್ರೀಡೆಯನ್ನು ಗುರುತಿಸಿ. ಉತ್ತರ ಆಪ್ಷನ್ ಒಂದು ಮಲ್ಲಗಂಬ. ತೊಂಬತ್ತೊಂಬತ್ತು, ಭೂಮಿಯನ್ನು ಎರಡು ಸಮಭಾಗಗಳಾಗಿ ವಿಂಗಡಿಸುವ ಕಾಲ್ಪನಿಕ ರೇಖೆ ಡ್ಯಾಶ್. ಉತ್ತರ ಆಪ್ಷನ್ ಮೂರು ಭೂಮಧ್ಯ ರೇಖೆ. ನೂರು, ಭಾರತ ದೇಶದಲ್ಲಿರುವ ಒಟ್ಟು ಕೇಂದ್ರಾಡಳಿತ ಪ್ರದೇಶಗಳ ಸಂಖ್ಯೆ ಡ್ಯಾಶ್. ಉತ್ತರ ಆಪ್ಷನ್ ಮೂರು ಎಂಟು. Thank you for watching.